ಸಮಾಧಾನವಾಗಿರಿ ನನ್ನ ಮುಂದೆ ಮೊದಲನೇ ಸತಿ ಬಂದಿದೆ ಅದು ಬಿಟ್ಬಿಟ್ಟು ಸುಮ್ಮನೆ ಇರೋ ಪುರಾಣ ಎಲ್ಲ ಹೇಳ್ತಾ ಇರಬೇಡಿ ಗೊತ್ತಾಯ್ತಲ್ಲ ನಾನು ಅಡ್ಮಿಟ್ ಮಾಡಿ ಏನು ಮಾಡ್ತೀರಿ ಮತ್ತೆ ಯಾಕೆ ಏನೇನೋ ಮಾತನಾಡ್ತೀರಿ ನನ್ನ ಪ್ರೆಸೆಂಟ್ ಆನ್ ಬಿ ಆಫ್ ದಿ ರಿವಿಷನ್ ಪೆಟಿಷನ್ ಮ್ಯಾಟರ್ ಇಸ್ ಪೆಂಡಿಂಗ್ ಫಾರ್ ಅಡ್ಮಿಷನ್ ಇನ್ಸ್ ಟ್ವೆಂಟಿ ಟ್ವೆಂಟಿ ಒನ್ ರಿಲೀಸ್ ದಿಸ್ ಮ್ಯಾಟರ್ ಆನ್ ಟ್ವೆಂಟಿ ಒನ್ ಸಿಕ್ಸ್ ಸುಮ್ಮನೆ ಎರಡು ನಿಮಿಷ ಉಳಿಯೋದು ನೋಡಿ ಏನಿದು

ಮೂರ್ತಿ ಅಂತ ಸಂದರ್ಭದಲ್ಲೆಲ್ಲ ಕೊಡಬಾರ್ದಲ್ಲ ಜನಗಳ ಅಭಿಪ್ರಾಯ ಏನು ಕುಡ್ದು ಬಿಟ್ಟು ಓಟ್ ಹಾಕ್ಬಿಡ್ತಾರೆ ಯಾರ್ಯಾರಿಗೂ ಅಂತ ಪರ್ಮಿಷನ್ ಅಲ್ಲ ಸ್ಪೆಷಲ್ ಪರ್ಮಿಷನ್ ಬೇಕು ಅಂತ ಸಂದರ್ಭದಲ್ಲಿ ಸ್ಪೆಷಲ್ ಪರ್ಮಿಷನ್ ಅಂತ ಇರುತ್ತೆ ಎಲೆಕ್ಷನ್ ಬರುತ್ತೆ ಎಲೆಕ್ಷನ್ ಹೋಗುತ್ತೆ ನಮಗೆ ಅದಿಲ್ದಲ್ನೆ ಮುಂದಕ್ಕೆ ಆಗೋದಿಲ್ಲ ಬೆಳಗ್ಗೆ ಶುರುವಾಗೋದೆ ನಮ್ಗೆ ಅದರಿಂದ ಆದ್ದರಿಂದ ಅದು ಬೇಕು ಅದನ್ನು ಸಾಗವಣೆ ಮಾಡಕ್ಕೆ ನಮ್ಗೆ ಸ್ಪೆಷಲ್ ಪರ್ಮಿಷನ್ ಕೊಡಿ ಅಂತ ತಗೋಬೇಕು ಆವಾಗ ಆ ಡಿಪಾರ್ಟ್ಮೆಂಟ್ ಅವರು ಕೊಡ್ತಾರೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅಂದ್ರೆ ಡಿ ಸಿ ಅವ್ರು ಕೊಡ್ತಾರೆ ಮತ್ತೆಲ್ಲಿದೆ ಏನು ಇಲ್ವಲ್ಲ ರಿಯಲ್ ಇಸ್ ದಿಸ್ ಮ್ಯಾಟರ್ ನೋಡಿ ಏನು ಅಂತ ಅವ್ರಿಗೆ ಯಾವ್ದೋ ವೆಹಿಕಲ್ ಕಾನ್ಫಿಸ್ಕೇಷನ್ ಅಂತ ಏನು ವೆಹಿಕಲ್ ಅಪ್ಪ ಓ ಅಂಗಾರು ಬಿಡಿ ಚೆನ್ನಾಗಿದ್ದಾರೆ ತುಂಬಾ ಇರೋರು ಟಾಟಾ ಎಸ್ ಪೀಸ್ ಆಗಿದ್ದಿದ್ರೆ ನೋಡೋಣ ಇನೋವಾ ಕಾರಲ್ಲಿ ಹೆಂಗೆ ಮಾರಾಟ ಹೆಂಗೆ ತಗೊಂಡೋಗ್ತೀರಿ ನೀವು ಸಾಗವಣೆ ಮಾಡ್ತೀರಿ ಅದೇನು ಕಮರ್ಷಿಯಲ್ ವೆಹಿಕಲ್ ಅಲ್ವಲ್ಲ ಒಬ್ಬ ಮನುಷ್ಯ ಕುಡಿಯೋದಕ್ಕೆ ತನ್ನ ಪರ್ಸ್ನಲ್ ಕನ್ಸಂಪ್ಷನ್ಗೆ ಏಳ್ನೂರ ಐವತ್ತು ಎಮ್ ಎಲ್ ಇಟ್ಕೊಬೋದು ಏಳು ಜನ ಅಂತ ಇಟ್ಕೊಳ್ಳಿ ಇನೋವಾದಲ್ಲಿ ಏಳು ಜನ ಕೂತ್ಕೊಬೋದು ಏಳು ಇಂಟು ಏಳ್ನೂರ ಐವತ್ತು ಎಮ್ ಎಲ್ ಅದಕ್ಕಿಂತ ಅರ್ಧ ಔನ್ಸ್ ಜಾಸ್ತಿ ಇದ್ರೂ ಹಿಡ್ದು ಹಾಕೊಂಬಿಡ್ದು ಕರೆಕ್ಟಾಗಿದೆ ಆರ್ಡ್ರು ಪರ್ಸನಲ್ ಕನ್ಸಂಪ್ಷನ್ ಅಂತ ಸ್ವಂತ ಕುಡಿಯಕ್ಕೆ ಬೇಕು ಅಂತ ಒಬ್ಬೊಬ್ರು ಏಳ್ನೂರ ಐವತ್ತು ಎಮ್ ಎಲ್ ಅಂತ ಕಾನೂನು ಹೇಳುತ್ತೆ ಸೊ ಏಳ್ನೂರ ಐವತ್ತು ಎಮ್ ಎಲ್ದು ಏಳು ಬಾಟ್ಲು ಇಟ್ಕೋಬೋದು ಏಳು ಜನ ಇದ್ದರೆ ಇಬ್ಬರಿದ್ದರೆ ಎರಡು ಬಾಟ್ಲು ಇಟ್ಕೋಬೋದು ನೀವು ಅಲ್ಲಿ ಹಿಡ್ದಾಗ ಎಷ್ಟು ಜನ ಇದ್ದೀರಿ ಒಳಗಡೆ ಡ್ರೈವರ್ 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 ಒಬ್ಬನೇ ಮತ್ತೆ ಅವನೇನು ಮೂವತ್ತು ಲೀಟ್ರ್ ಅವನೇ ಕುಡಿಯೋಕ್ಕಾಗುತ್ತಾ ನೋಡಿ ಹೇಳ್ತೀನಿ ಮೂರ್ತಿ ಅವೆಲ್ಲ ಆಗಲ್ಲ ಮೂರ್ತಿ ಅಲ್ಲ ರೀ ಟ್ರೀಲಿಸ್ಟ್ ಏನು ಮಾಡಕ್ಕೆ ಬರೋಲ್ಲ

ಬೇರೆ ಏನು ಇಲ್ಲ ಅಷ್ಟೇ ಸೈಟೇಶನ್ಸ್ ಕೊಟ್ಟೆ ಯಾವುದನ್ನು ನೋಡಿಲ್ಲ ಇದು ಜಡ್ಜ್ಮೆಂಟ್ ಆಕ್ಚುಯಲ್ ಫ್ಯಾಕ್ಚುಯಲ್ ಆಸ್ಪೆಕ್ಟ್ಸ್ ಅಷ್ಟೇ ಫ್ಯಾಕ್ಚುಯಲ್ ಆಸ್ಪೆಕ್ಟ್ಸ್ ಬಿಟ್ ಲೀಗಲ್ ಆಸ್ಪೆಕ್ಟ್ ಏನಾದ್ರು ಇದ್ರೆ ಹೇಳ್ಬೇಕು ನಮಗೆ ರಿವಿಷನ್ ಅಲ್ಲಿ ಇದ್ದೀನಿ ಅಪೀಲ್ ನಲ್ಲಿ ಅಲ್ಲ ನೀವು ಮೊನ್ನೆ ಅದಕ್ಕೆ ಹೇಳಿದ್ದೀನಿ ನಾನು ನಿಮಗೆ ಯು ಆರ್ ಮಿಸ್ಟೇಕಿಂಗ್ ದಟ್ ದಿಸ್ ಕೋರ್ಟ್ ಇಸ್ ಎ ಅಪೀಲ್ ಕೋರ್ಟ್ ನೋ ದಿಸ್ ಇಸ್ ರಿವಿಷನಲ್ ಕೋರ್ಟ್ ಅಲ್ಲಿ ರಿಪೀಟೆಡ್ಲಿ ಹೇಳೋದಕ್ಕೆ ಇಷ್ಟ ಆಗೋದಿಲ್ಲ ನನಗೆ ಸುಪ್ರೀಂ ಕೋರ್ಟ್ನವ್ರು ಹೇಳ್ಬಿಟ್ಟಿದ್ದಾರೆ ರಿವಿಷನಲ್ ಕೋರ್ಟಿನ ಸ್ಕೋಪ್ ಎಷ್ಟು ಅಂತ ಕುಡಿಯೋದು ಒಂಚೂರು ಅವ್ರಿಗೆ ಎಗಡೆ ಅವರು ಸಿವಿಲ್ ಸೈಡ್ನಲ್ಲಿ ಬರ್ತಾರೆ ಅವ್ರಿಗೆ ಕ್ರಿಮಿನಲ್ ಸೈಡ್ನಲ್ಲಿ ನಾವು ಹೆಂಗೆ ಹೇಳೋದು ಕೊಡಮ್ಮ ಅದು ಸ್ಕೋಪ್ ಆಫ್ ರಿವಿಷನ್ನು ಮೂರೇ ಪಾಯಿಂಟು ನೋಡಿ ಅಲ್ಲಿ ಇದೆ ಹಳದಿ ಪೇಂಟ್ ಹಾಕಿದ್ದೀನಿ ಕೊಡಮ್ಮ ಮೂರೇ ಪಾಯಿಂಟು ಪೇಟೆಂಟ್ಲಿ ಫಾಲ್ಸುಡ್ ಇರಬೇಕು ಎರರ್ ಆಫ್ ಜೂರಿಸ್ಟಿಕ್ಷನ್ ಇರಬೇಕು ಸೆಂಟೆನ್ಸ್ ಇರಬೇಕು ಮೂರಕ್ಕೆ ಮಾತ್ರ ಬ್ಲೊಡ್ ಅಲ್ಲಿ ಏನಾಗಬೇಕು ಚೆಕ್ಕು ನನ್ನ ಹೆಸರಲ್ಲಿದೆ ನಿಮ್ಮ ಹೆಸರಲ್ಲಿ ಕಂಪ್ಲೇಂಟು ಅದು ಪೇಟೆಂಟ್ಲಿ ಡಿಫೆಕ್ಟಿವ್ ಇನ್ ನೋಟಿಸ್ ವಿಷಯ ಹೇಳಿದ್ರಿ ನೋಟಿಸ್ ಪರ್ಪಸ್ ಏನು ಅಂತ ನೆನೆ ಒಂದು ಜಜ್ಮೆಂಟಲ್ಲಿ ಬರ್ತೀನಿ ಇನ್ನೊಂದ್ರಲ್ಲಿ ಡೀಟೇಲ್ ಆಗಿ ಬರೋದು ಒಂದು ರಿಪೋರ್ಟ್ ಮಾಡ್ತೀನಿ ನೋಟಿಸ್ ಈಸ್ ನಾಟ್ ದಿ ಒನ್ ವಿಚ್ ಈಸ್ ರಿಕ್ವೈರ್ಡ್ ಫಾರ್ ದಿ ಕನ್ಕ್ಲೂಷನ್ ಆಫ್ ದಿ ಅಫೆನ್ಸ್ ಆಸ್ ಎ ಪ್ಯಾರಾಮೀಟರ್ ನೋಟಿಸ್ ಈಸ್ ಗಿವಿಂಗ್ ಒನ್ ಮೋರ್ ಚಾನ್ಸ್ ದಿ ಅಕ್ಯೂಸ್ ಟು ರೀಟ್ರೇಸ್ ಸ್ಟೆಪ್ ಅಂತ ನೆನೆ ಬರ್ದಿದ್ದೀನಿ ಪೂರ್ತಿ ಆಗಲಿಲ್ಲ ಅದು ಬಿಕಾಸ್ ಇಟ್ ವಾಸ್ ಅನ್ ದಿ ಅಡ್ಮಿಷನ್ ಫೈನಲ್ ಇಯರಿಂಗ್ ಬಂದಾಗ ಡೀಟೇಲ್ ಆಗಿ ಅದನ್ನು ಚರ್ಚೆ ಮಾಡಿ ಬರೀತೀನಿ ಯಾವ ಕಾರಣಕ್ಕೋಸ್ಕರ ಆ್ಯಕ್ಟ್ ಒಳಗಡೆ ಹದಿನೈದು ದಿವಸ ಕೊಟ್ಟರು ಒಂದು ನೋಟಿಸ್ಗೆ ಅಂತಂದರೆ ಹಲವಾರು ಕಾರಣಗಳಿರುತ್ತೆ ಚೆಕ್ ತೊಗೊಂಡೋಗಿರ್ತೀರಿ ಇಂಥ ಒಂದು ಮಳೆ ಬರ್ತಿರುತ್ತೆ ರೈನ್ಕೋಟಿಂದ ತೆಗೆಯುವಾಗ ಒಂದು ಸ್ವಲ್ಪ ಸ್ಮರ್ಜಾಗಿ ಆಗಿಬಿಡುತ್ತೆ ಒಂದು ಲಕ್ಷ ಅಂತ ಬರೆದಿರೋದ್ರಲ್ಲಿ ಒಂದೇ ಹೋಗ್ಬಿಟ್ರಿ ಇನ್ನೇನು ಬೆಲೆ ಅದಕ್ಕೆ ಒಂದಿದ್ರೆ ಅದ್ರ ಮುಂದೆ ಎಷ್ಟು ಸೊನೇ ಬೇಕಾದ್ರೆ ಹಾಕೋಬೋದು ಒಂದೇ ಹೋಗ್ಬಿಟ್ರೆ ಐ ಎಮ್ ಸಿಲು ಅಡ್ವರ್ಟೈಸ್ಮೆಂಟು ಟಿಕ್ ಟಿಕ್ ಅಂತ ನೀಡಿಬಿಡೋದು ಹಂಗಾಗ್ಬಿಡುತ್ತೆ ಅಂಥ ಸಂದರ್ಭ ಇರ್ಬೋದು ಅವಾಗ ಚೆಕ್ ಆಬ್ಲಿಟ್ ರೇಟ್ ಆಯಿತು ನನಗೊಂದು ಚೆಕ್ ಬರೋದಿರುತ್ತೆ ಇವತ್ತು ದುಡ್ಡು ಬಿಸ್ನೆಸ್ ಹೌಸಸಲ್ಲಿ ಅದೆಲ್ಲ ಕಾಮನ್ ನಾವೆಷ್ಟು ಡೆಪಾಸಿಟ್ ಮಾಡಿದ್ವೋ ಇವತ್ತು ಈ ಫರ್ಮು ಆ ಫರ್ಮು ಆ ಫರ್ಮು ಎಲ್ಲ ಎಷ್ಟು ಬಂತೋ ಅವೆಲ್ಲ ಬಂದ ಮೇಲೆ ಏನಾಯಿತು ಓಕೆ ನನ್ನ ಹತ್ರ ಅಬೌಟ್ ಟೆನ್ ಟು ಟ್ವೆಲ್ ಲ್ಯಾಕ್ಸ್ ಇವತ್ತು ಬೈ ಅಬೌಟ್ ಲೆವೆನ್ ಫಾರ್ಟಿ ಫೈವ್ ಟ್ವೆಲ್ ಓ ಕ್ಲಾಕ್ ನನ್ನ ಅಕೌಂಟಲ್ಲಿ ಇರುತ್ತೆ ನಾವು ಅವ್ರಿಗೆ ಫರ್ಮ್ಗೆ ಎಷ್ಟು ಕೊಟ್ಟಿದ್ದೀವೋ ಚೆಕ್ಕು ಎಂಟು ಲಕ್ಷ ಓಕೆ ಲೆವೆನ್ ಆ್ಯಂಡ್ ಹಾಫ್ ಲ್ಯಾಕ್ಸ್ ಇರುತ್ತೆ ಎಂಟು ಲಕ್ಷ ಆನರ್ ಆಗುತ್ತೆ ಫೈನ್ ಇದ್ರ ಬೇಸಿಸ್ ಮೇಲೆ ನಾನು ಇಶ್ಯೂ ಮಾಡಿಬಿಟ್ಟಿರ್ತೀನಿ ಚೆಕ್ಕು ಅದ್ರಲ್ಲಿ ನಾನು ಬರಬೇಕಾದಲ್ಲಿ ಎರಡೋ ಮೂರೋ ಬರೋಲ್ಲ ಏಳು ಲಕ್ಷ ಇರುತ್ತೆ ಎಂಟು ಲಕ್ಷಕ್ಕೆ ಚೆಕ್ಕು ಡಿಸೈನರ್ ಆಗಿಬಿಡುತ್ತೆ ವಾಂಟ್ ಆಫ್ ಫಂಡ್ಸ್ ಅಂತ ಒಂದು ರೂಪಾಯಿ ಕಮ್ಮಿ ಇದ್ದರೂ ಅವ್ರು ಮಾಡೋಲ್ಲ ಬ್ಯಾಂಕ್ನವರು ರೆಗ್ಯುಲರ್ ಬ್ಯಾಂಕರ್ ಇತ್ತು ಅಂತಂದ್ರೆ ಸರ್ ಈ ಥರ ಒಂದು ಬಂದಿದೆ ಏನು ಮಾಡೋದು ಹಾಕದ ವಾಪಸ್ಸು ಅಂತ ಕೇಳ್ತಾರೆ ಆಗ ಅವನು ಹೇಳ್ತಾನೆ ಏನ್ ನೋಡಿ ಓಡಿಗಿಡಿ ಮಾಡ್ಬಿಟ್ಟು ಹಾಕ್ಬಿಡಿ ನಂದೊಂದು ಚೆಕ್ ಇದೆಯಲ್ಲ ಅಲ್ಲಿ ಅಂತ ಮ್ಯಾನೇಜರ್ ಒಬ್ಲೈಸ್ ಮಾಡ್ತಾನೆ ಅದಕ್ಕೆಲ್ಲ ರಿಪ್ಯೂಟೆಡ್ ಕಸ್ಟಮರ್ಸ್ ಕಸ್ಟಮರ್ಸ್ ಇದ್ದಾಗ ಈವನ್ ಅದರ್ವೈಸ್ ಮಾಡ್ತಾರೆ ಸಣ್ಣ ಪುಟ್ಟದೆಲ್ಲ ಸೆಕೆಂಡ್ ಕ್ಲಿಯರಿಂಗ್ ತನಕ ಕಾಯೋಣ ಅಂತ ದಟ್ ಇಸ್ ದಿ ರೂಲ್ ಆ್ಯಕ್ಚುಲಿ ಸೆಕೆಂಡ್ ಕ್ಲಿಯರಿಂಗ್ ತನಕ ಕಾಯ್ಬೇಕವ್ರು ದುಡ್ಡು ಏನಾರು ತಂದು ಕಟ್ತಾರ ಹಾಕ್ತಾರ ನೋಡ್ತಾರಾ ಅಂತ ಏನೂ ಇಲ್ಲ ಆವಾಗ ಡಿಸೈನರ್ ಆಗಿಬಿಟ್ಟಿರುತ್ತೆ ಇಂಥ ಹತ್ತು ಹಲವು ಸಂದರ್ಭಗಳಲ್ಲಿ ನಾನು ಎಷ್ಟೆಲ್ಲ ಲಿಸ್ಟ್ ಮಾಡಿಟ್ಟಿದ್ದೀನಿ ಏನೇನು ಬರ್ಬೋದು ಅಂತ ಇದರ ಆಧಾರದ ಮೇಲೆ ಅವ್ರು ಕೊಡ್ತಾರಲ್ಲ ಬ್ಯಾಂಕ್ ಇನ್ನು ಇದೊಂದು ಎಂಡಾರ್ಸ್ಮೆಂಟ್ ಹಾಂ ಎಂಡೋರ್ಸ್ಮೆಂಟ್ ಆಧಾರದ ಮೇಲೆ ಅವುಗಳಲ್ಲಿ ಕೆಲವನ್ನೆಲ್ಲ ನಾವು ಸರಿಪಡಿಸ್ತಕ್ಕಂಥ ಅವಕಾಶಗಳಿರ್ತವೆ ಹೆಸರು ತಪ್ಪಾಗ್ಬಿಟ್ಟಿರೋದು ಇನಿಷಿಯಲ್ ತಪ್ಪಾಗ್ಬಿಟ್ಟಿರೋದು ಒಂದು ನಂಬರ್ ಬಿಟ್ಟು ಹೋಗಿರೋದು ಡೇಟ್ ತಪ್ಪಾಗಿ ಬರ್ದ್ಬಿಡುದು ನೀವಾಗ ನೋಡಿ ತರ್ಟಿ ಒನ್ ಟ್ವೆಲ್ ಟ್ವೆಂಟಿ ಟ್ವೆಂಟಿ ಫೋರ್ ಬರೆದು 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 ಅಭ್ಯಾಸ ಆಗಿರುತ್ತೆ ಒನ್ ಒನ್ ಟ್ವೆಂಟಿ ಫೈವ್ ಹಾಕುವಾಗ ಒನ್ ಒನ್ ಟ್ವೆಂಟಿ ಫೋರ್ ಅಂತ ಬರೆದು ಅಭ್ಯಾಸ ಬಂದ್ಬಿಡುತ್ತೆ ಅಷ್ಟು ವರ್ಷ ವರ್ಷ ಪೂರ್ತಿ ಡೇಟ್ ಹಾಕಿರ್ತೀವಲ್ಲ ಸೊ ಒನ್ ಒನ್ ಟ್ವೆಂಟಿ ಫೈವ್ ಟೂ ಒನ್ ಟ್ವೆಂಟಿ ಫೈವ್ ಹಾಕುವಾಗ ಅದರ್ ಇಸ್ ಎ ಪಾಸಿಬಿಲಿಟಿ ದಟ್ ವಿ ರೈಟ್ ಇಟ್ ಆಸ್ ಟ್ವೆಂಟಿ ಫೋರ್ ಬಿಕಾಸ್ ಸ್ಟಿಲ್ ಇನ್ ದಟ್ ಆ ಮೈಂಡ್ ಟ್ವೆಂಟಿ ಫೈವ್ ಅಂತ ಹೇಳಿದ್ರು ಟ್ವೆಂಟಿ ಫೋರ್ ಬರೆದು ಬಿಟ್ಟಿರುತ್ತೆ ಇಂಥ ತಾಪತ್ರ್ಯಗಳೆಲ್ಲ ಆಗ್ಬೋದು ಈಗ ಅವನು ಅಪರಾಧಿ ಮನೋಭಾವದಿಂದ ತೊಂದರೆ ಕೊಟ್ಟನಾ ಇಲ್ಲ ನಿಜವಾದ ಸದ್ಭಾವನೆಯಿಂದ ಉಂಟಾದಂಥ ತಾಪತ್ರಯವ ಇದು ಅಂತ ನೋಡಬೇಕು ಸ್ಟ್ಯಾಚ್ಯೂಟ್ ನೋಡ್ತು ನೋಡಿಬಿಟ್ಟು ಶಾಸನ ಬರೆದವ್ರು ಏನು ಮಾಡಿದ್ರು ಇಲ್ಲ ಇಂಥ ಎಷ್ಟೋ ಸಂದರ್ಭಗಳಿರ್ಬೋದು ಹಾಗಾಗಿ ಡೈರೆಕ್ಟಾಗಿ ಅವನ್ನ ಕ್ರಿಮಿನಲ್ ಕೋರ್ಟಕ್ಕೆ ತಂದು ನಿಲ್ಲಿಸೋದು ತಪ್ಪಾಗುತ್ತೆ ಒಂದು ಹದಿನೈದು ದಿವಸ ಅವ್ನಿಗೆ ಅವಕಾಶ ಕೊಡೋಣಪ್ಪ ಕೊಟ್ಟು ಅವನದ್ರದೊಗಡೆ ದುಡ್ಡು ಕೊಡದೆ ಹೋದರೆ ತೊಂದರೆ ಆಗಲಿ ಅಂತ ಮೊದಲು ಏನು ಒಂದು ಸೆಟ್ ಆಫ್ ಡಿಶನ್ಸ್ ಬಂತು ಅಂದರೆ If I have filed the complaint before expiry of 15 days, it would have been dismissed. Supreme Court said, no, no, don't do that. Why you send him back? You take the cognizance after the 15 days. Per se defective complaint in the Supreme Court Bada You wait for 15 days. See, notice is served on a particular day, fine 15 days. ಫಿಫ್ಟೀನ್ ಡೇಸ್ಗೆ ಮುಂಚೆ ನಾವು ಹಾಕಿಬಿಟ್ಟಿದ್ದೀವಿ ಕೇಸು ಅಂತಾದರೆ ವಿ ವೆಯ್ಟ್ ಫಾರ್ ಫಿಫ್ಟೀನ್ ಡೇಸ್ ಆ್ಯಂಡ್ ದೆನ್ ಟೇಕ್ ಕಾಗ್ನೈಸನ್ಸ್ ಅಷ್ಟೊಗಡೆ ಒಂದು ದುಡ್ಡು ಕೊಟ್ಬಿಟ್ರೆ ಇದನ್ನು ವಾಪಸ್ ಕಳಿಸ್ಬೇಡಣ ಅಂತ ಸೊ ದೀಸ್ ಆರ್ ಆಲ್ ದಿ ಕಂಟಿನ್ಜುನ್ಸೀಸ್ ದಟ್ ಆಸ್ ಹ್ಯಾಪನ್ ಆ್ಯಂಡ್ ದಿಟ್ ನೋಟಿಸ್ ವಾಸ್ ಇಶ್ಯೂಡ್ ಇನ್ ದಿಸ್ ರೆಗಾರ್ಡ್ ಇದಾಯಿತು ನಿಮ್ಮ ಕೇಸಲ್ಲಿ ಏನಾಗಿದೆ ನೋಟಿಸ್ ಸರ್ವಾಗಲಿಲ್ಲ ನಾನೇನು ಮಾಡಲಿ ಅಂತ ಅಂತ ಸಂದರ್ಭದಲ್ಲಿ ನಾನೇನು ಮಾಡಲಿ ಅಂತ ವೆಲ್ ಇಂಡಿಯನ್ ಬ್ಯಾಂಕ್ ಅಸೋಸಿಯೇಷನ್ಸೇ ಆನ್ ದಿ ಡೇ ವೆನ್ ಯು ಗೋ ಬಿಫೋರ್ ದಿ ಕೋರ್ಟ್ ನೋಡಿ ಅಲ್ಲಿ ಇದೆ ಡೈರೆಕ್ಷನ್ ನಂಬರ್ ತ್ರೀ ಆನ್ ದಿ ಡೇ ಯು ಗೋ ಬಿಫೋರ್ ದಿ ಕೋರ್ಟ್ ಇದೆಲ್ಲ ಆಗೋಯ್ತು ಸಮನ್ಸ್ ಬಂತಲ್ಲ ಆನ್ ದಿ ಡೇ ವೆನ್ ಯು ಗೋ ಬಿಫೋರ್ ದಿ ಕೋರ್ಟ್ ವಾಟ್ ಯು ಟು ಡೂ ಈಸ್ ನಾಟ್ ಫೈಲ್ ಎ ಬೇಲ್ ಅಪ್ಲಿಕೇಶನ್ ಅಂಡ್ ಆಲ್ ಸಿಂಪಲಿ ಎಕ್ಸಿಕ್ಯೂಟಿವ್ ಬಾಂಡ್ ನೀವು ಕರೆದಾಗ ಬರ್ತೀನಿ ಸರ್ ಅಂತ ಅದನ್ನ ಹೇಳಿದರಲ್ಲಿ ನೋ ಕ್ವಶನ್ ಆಫ್ ಎನಿ ಬೇಲ್ ಅಂಡ್ ಆಲ್ ದೀಸ್ ಸಿಂಪಲ್ ಎಂಟರ್ ಎ ಬಾಂಡ್ ದಟ್ ಐ ವಿಲ್ ಕಮ್ ವೆನ್ ಎವರ್ ಎಲ್ ಐ ವಿಲ್ ಕಮ್ ಅದಕ್ಕೇನೋ ಒಂದು ದುಡ್ಡು ಕಾಸು ಒಂದು ಬಾಂಡ್ ಬರ್ಕೊಟ್ಬಿಡಿ ಅಂತ ಬಾಂಡ್ ಬರ್ಕೊಟ್ಬಿಟ್ಟು ಆನ್ ದಿ ವೆರಿ ಸೇಮ್ ಡೇ ಯು ಶುಡ್ ಐದ್ ಆರ್ ಫೈಲ್ ಎನ್ ಅಪ್ಲಿಕೇಶನ್ ಅಂಡರ್ ಒನ್ ಫಾರ್ಟಿ ದಿ ಪ್ಲೀಸ್ ದಟ್ ಐ ಆಮ್ ನಾಟ್ ಲೈಬಲ್ ಟು ಪೇ ಅಂಡ್ ಇಫ್ ಯು ಸೇ ದಟ್ ಲೈಬಲ್ ಟು ಪೇ ಬಟ್ ಯು ಡೋಂಟ್ ಫೈಲ್ ಎನಿ ಅಪ್ಲಿಕೇಶನ್ ಅಂಡರ್ ಒನ್ ಫಾರ್ಟಿ ಫೈವ್ ಟು ದಿ ಕೇಸ್ ಶುಡ್ ಸ್ಟಾರ್ಟ್ ವಿತ್ ಡಿಫೆನ್ಸ್ ಎನ್ಸ್ ನಾಟ್ ವಿತ್ ದಿ ಕಂಪ್ಲೇನೆಂಟ್ ಎನ್ಸ್ ಕೆಲವ್ರು ಮ್ಯಾಜಿಸ್ಟ್ರೇಟ್ ನನ್ನ ಹತ್ರ ಪಟಮ್ ಮಾಡಿಸ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ ಇನ್ ಕೆಲವು ಕಡೆ ಲಾಯರ್ ಗಳೆಲ್ಲ ಅವರು ಜಗಳ ಬಿದ್ಬಿಟ್ಟಿದ್ದಾರೆ ಏನ್ ರೀ ಎಲ್ಲ ಗೊತ್ತಿರೋದಿಲ್ಲ ನಿಮ್ಗೆ ಏನು ನಿನ್ನ ಮನ್ಶಿಪ್ ಮಾಡಿದವ್ರು ಅಂತ ఉత్తర సుప్రీం కోర్ట్ జడ్జ్మెంట్ దిస్ వాస్ ఇన్ టూసండ్ తర్టిన్ రిపోర్టెడ్ ఇన్ టూసీన్ ఇన్ దట్లాట్ లైక్ ది లీవ్ టు డిఫెండ్ ఇన్ ఆర్డర్ త్రీ యు అండర్స్టాండ్ దామీ సూట్ అూల్ త్రీ నల్లి టు డిఫెండ్ సిమిలర్ వే దేవ్ సెట్ దర్ మే బి జినైన్ కేస్ ಒನ್ ಇನ್ ಎ ಲ್ಯಾಕ್ ದೇರ್ ಯು ಹ್ಯಾವ್ ಡಿಫೆನ್ಸ್ ದುಡ್ಡೆಲ್ಲ ಕೊಟ್ಬಿಟ್ಟರು ರಶಿಟ್ ಎಲ್ಲ ಇದ್ರು ಅವ್ನು ತಿರ್ಗಿ ಹಾಕ್ಬಿಟ್ಟಿರ್ಬೋದು ಅಂಥ ಕೇಸಲ್ಲಿ ನಿಮ್ಮ ಪ್ರೂಫ್ ಇದ್ರೆ ಕೊಟ್ಬಿಟ್ರೆ ಕಣ್ಣು ಮುಂದೆ ಮುಗ್ದೋಯ್ತು ಅವಾಗ ಅಲ್ಲೇ ಡಿಸ್ಮಿಸ್ ಮಾಡು ಅಂತ ನೋಡಿ ಇಲ್ಲದೆ ಹೋದ್ರೆ ಯು ಶುಡ್ ಫೈಲ್ ಎನ್ ಅಪ್ಲಿಕೇಶನ್ ಸೀಕಿಂಗ್ ಪರ್ಮಿಷನ್ ಟು ಕ್ರಾಸ್ ಎಕ್ಸಾಮಿನ್ ದಿ ಕಂಪ್ಲೇನೆಂಟ್ ವು ಇಸ್ ಟು ಬಿ ಟ್ರೀಟೆಡ್ ಆಸ್ ಪಿ ಡಬ್ಲ್ ಬೇಸ್ಡ್ ಆನ್ ದಿ ಅಫಿಡೆವಿಟ್ ಒನ್ಲಿ ಮುಂಚೆ ಹಾಕಿರ್ತಾನಲ್ಲ ಕಂಪ್ಲೇಂಟ್ ಜೊತೆಗೆ ಅಫಿಡೆವಿಟು ಅದೇ ಎಕ್ಸಾಮಿನೇಷನ್ ಚೀಫು ನೋ ಮೋರ್ ಎಕ್ಸಾಮಿನೇಷನ್ ಇಸ್ ನೆಸರಿ ಅದ್ರ ಮೇಲೆ ಟ್ರೀಟ್ಮೆಂಟ್ ಮಾಡು ಅಂತ ಹಂಗೆ ಮಾಡದ್ಮೇಲೆ ಅದ್ರ ಕ್ರಾಸ್ ಎಕ್ಸಾಮಿನೇಷನ್ ಮಾಡಬೇಕು ಅಂತ ಹೇಳ್ತಾರೆ ಆಮೇಲೆ ಡಿಫೆನ್ಸ್ ಎವಿಡೆನ್ಸ್ ಅಂತ ಆ ಅಪ್ಲಿಕೇಶನ್ ಇಲ್ಲದೆ ದಿ ಕೇಸ್ ಕಮೆನ್ಸ್ ವಿತ್ ಡಿಫೆನ್ಸ್ ಎವಿಡೆನ್ಸ್ ಅಂತ ಸೊ ಕ್ವಶನ್ ಆಫ್ ನೋಟಿಸ್ ಈಸ್ ನಾಟ್ ಎ ದಟ್ ಕಾಂಪೊನೆಂಟ್ ವಿಚ್ ವಿಲ್ ಸೇ ದಟ್ ಇಟ್ ಕಮಿಷನ್ ಆಫ್ ಒನ್ ತರ್ಟಿ ಏಟ್ ಆರ್ ನಾಟ್ ನೋಟಿಸ್ ಈಸ್ ಓನ್ಲಿ ಎ ಸೆಕೆಂಡ್ ಚಾನ್ಸ್ ಫಾರ್ ಇಮ್ ಟು ರೀಟ್ರೇಸ್ ಒನ್ ಮೋರ್ ಚಾನ್ಸ್ ಫಾರ್ ಇಮ್ ಟು ಪೇ ದಿ ಮನಿ ಸರ್ವಿಸ್ ಆಗಿಲ್ಲ ಅಂದ್ರೆ ಗೊತ್ತಾಯ್ತಲ್ಲ ಕೋರ್ಟ್ ಮುಂದೆ ಬಂದಿದ್ದೀರಲ್ಲ ಅವತ್ತು ದುಡ್ಡು ಕೊಡಿ ಇನ್ನೂ ಹದಿನೈದು ದಿವಸ ಆಯ್ತಲ್ಲ ತಿಂಗಳ ಆಯ್ತಲ್ಲ ಇವತ್ತಿಗೂ ಕೊಟ್ಟಿಲ್ವಲ್ಲ ಇವತ್ತಿಗೂ ಕೊಟ್ಟಿಲ್ವಲ್ಲ ಎರಡ್ ಸಾವಿರದ ಹದಿನೇಳನೇ ಇಸ್ವಿ ಮ್ಯಾಟ್ರು ಇಪ್ಪತ್ನಾಲ್ಕಾಯ್ತು ಹದಿನೈದು ದಿವಸ ಎಷ್ಟು ಹದಿನೈದು ದಿವಸಗಳಾಗೋಯ್ತು ವೈ ನೋ ಕ್ವಶನ್ ಆಫ್ ಎನಿ ಅದರ್ ಇಶ್ಯೂ ಎನಿಥಿಂಗ್ ಎಲ್ಸ್ ಬರ್ಕೊಳ್ಳಿ ಹಾಡ್ ಶ್ರೀ ವಿಶ್ವನಾಥ್